ನಮಸ್ಕಾರ ವೀಕ್ಷಕರೇ, Asli Kahani Kannada ಚಾನೆಲ್ಗೆ ಸ್ವಾಗತ. ದೀಪಾವಳಿಯು ಶ್ರೀರಾಮನ ಜೀವನಕ್ಕೆ ಸಂಬಂಧಿಸಿದೆ. ರಾವಣನನ್ನ ಸಂಹರಿಸಿದ ಹದಿನಾಲ್ಕು ವರ್ಷಗಳ ನಂತರ ರಾಮ, ಸೀತೆ, ಲಕ್ಷ್ಮಣರು ಪುನಃ ಅಯೋಧ್ಯೆಗೆ ಮರಳಿದಾಗ ayodhya ಜನರೆಲ್ಲರೂ ದೀಪವನ್ನ ಬೆಳಗಿ ಇಡೀ ನಗರವನ್ನ ದೀಪಗಳಿಂದ ತುಂಬಿಸುತ್ತಾರೆ. ಇದನ್ನ ದೀಪಾವಳಿಯ ಪ್ರಾರಂಭ ಎನ್ನಲಾಗುತ್ತದೆ. ಐನೂರು ವರ್ಷಗಳ ನಂತರ ಪ್ರಭು ಶ್ರೀರಾಮನ ಜನ್ಮಭೂಮಿಯಲ್ಲಿ ದೀಪಾವಳಿಯ ಸ್ವಾಗತಕ್ಕೆ ಸಕಲ ರೀತಿಯಿಂದ ಸಜ್ಜಾಗಿದೆ. ಈ ಬಾರಿ ಅಯೋಧ್ಯೆಯಲ್ಲಿ ದೀಪಾವಳಿ ಅಂಗವಾಗಿ ಬರೋಬ್ಬರಿ ಇಪ್ಪತ್ತಾರು ಲಕ್ಷದ ಹನ್ನೊಂದು ಸಾವಿರ ಮಣ್ಣಿನ ದೀಪಗಳನ್ನು ಅಕ್ಟೋಬರ್ ಹತ್ತೊಂಬತ್ತರಂದು ಬೆಳಗಿಸಲಾಗುತ್ತಿದೆ. ಇದು ಹೊಸ ಗಿನ್ನಿಸ್ ವಿಶ್ವ ದಾಖಲೆಯನ್ನು ಸ್ಥಾಪಿಸುವ ನಿರೀಕ್ಷೆ ಇದೆ. ಇದು ನಂಬಿಕೆ ಮತ್ತು ಸಮುದಾಯ ಮನೋಭಾವಕ್ಕೆ ಮಹತ್ವದ ಸಾಕ್ಷಿಯಾಗಿದೆ. ಸಾಂಪ್ರದಾಯಿಕ ದೀಪಗಳಿಂದ ಜೀವನೋಪಾಯಕ್ಕೆ ಬೆಳಕು ದೀಪೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಒಂದು ಭವ್ಯ ಪ್ರದರ್ಶನವಾಗಿರುವುದರ ಜೊತೆಗೆ ಸ್ಥಳೀಯ ಕುಶಲಕರ್ಮಿಗಳ ಪ್ರಮುಖ ಬೆಂಬಲದ ಮೂಲವಾಗಿದೆ. ಜೈಸಿಂಗ್ಪುರ, ಪುರಾ ಬಜಾರ್ ಮತ್ತು ಗೋಸೈಗಂಜ್ ನಂತಹ ayodhya ಮತ್ತು ಸುತ್ತಮುತ್ತಲಿನ ಹಳ್ಳಿಗಳ ಸುಮಾರು ನಲವತ್ತು ಕುಂಬಾರ ಕುಟುಂಬಗಳು ಸುಮಾರು ಹದಿನಾರು ಲಕ್ಷ ದೀಪಗಳನ್ನು ಕೈಯಿಂದ ತಯಾರಿಸಿವೆ. ಉಳಿದ ಹತ್ತು ಲಕ್ಷ ದೀಪಗಳನ್ನು ಉತ್ತರ ಪ್ರದೇಶದ ವಿವಿಧ ಕೈಗಾರಿಕಾ ಘಟಕಗಳು, ಸಾಮಾಜಿಕ ಸಂಸ್ಥೆಗಳು ಮತ್ತು ಗ್ರಾಮೀಣ ಮಹಿಳೆಯರು ಪೂರೈಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಗಣನೀಯ ವ್ಯವಸ್ಥಾಪನಾ ನೆರವು ಬೇಕಾಗಿದ್ದು, ದೀಪಗಳನ್ನ ನಿರಂತರವಾಗಿ ಉರಿಸಲು ಆಯೋಜಕರು ಐವತ್ತೈದು ಲಕ್ಷ ಹತ್ತಿ ಬತ್ತಿಗಳು ಮತ್ತು ಎಪ್ಪತ್ಮೂರು ಸಾವಿರ ಲೀಟರ್ ಎಣ್ಣೆಯನ್ನು ಬಳಸಲಿದ್ದಾರೆ. ಪ್ರತಿ ವರ್ಷವೂ ದೀಪಾವಳಿಯಂದು ಅಯೋಧ್ಯೆಯಲ್ಲಿ ದೀಪೋತ್ಸವ ಅತ್ಯಂತ ಭವ್ಯವಾಗಿ ನಡೆಯುತ್ತದೆ. ಸರಯು ನದಿ ತೀರದಲ್ಲಿ ಲಕ್ಷಾಂತರ ದೀಪಗಳು ಬೆಳಗುತ್ತವೆ. ಇಡೀ ನಗರವೇ ಬೆಳಕಿನಿಂದ ಮಿನುಗುತ್ತದೆ. ಅದು ಕೇವಲ ಉತ್ಸವವಲ್ಲ, ಭಕ್ತಿ ಮತ್ತು ಸಂಸ್ಕೃತಿಯ ಮಿಲನ. ಜೈ ಶ್ರೀರಾಮ್. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸ್ಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. German ಟೆಕ್ನಾಲಜಿಯಿಂದ purity check. ಆಭರಣದಲ್ಲಿನ GeM ಸ್ಟೋನ್ಗೂ ಸಹ ಬೆಸ್ಟ್ ವ್ಯಾಲ್ಯೂ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ, ಯಾಕೆಂದ್ರೆ ಅದು ನಿಮ್ಮ ಹಣ. Call six three double six triple three triple four.